ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ರಾಗಿ ಹುಲ್ಲಿಗೆ ತಗುಲಿದ ಬೆಂಕಿ. ಕೋಲಾರ ತಾಲೂಕಿನ ಅರಬಿಕೋತನೂರಿನಲ್ಲಿ ರಾಗಿ ಹುಲ್ಲಿಗೆ ಬೆಂಕಿ ತಗುಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಹುಲ್ಲು ಭಸ್ಮವಾಗಿದೆ. ಗ್ರಾಮದ ಮುನಿಯಪ್ಪ, ಚನ್ನಪ್ಪ, ರಮೇಶ್ ನಾಗರಾಜ್ ಎಂಬುವರಿಗೆ ಸೇರಿದ ರಾಗಿ ಹುಲ್ಲಿನ ಮೇಲೆಗಳನ್ನು ಹೊಲದ ಸಮೀಪವೇ ಕಟ್ ಕಲ್ಲು ಬಂಡೆಗಳ ಮೇಲೆ ಹಾಕಲಾಗಿತ್ತು. ಈ ವೇಳೆ ಬೆಂಕಿ ತಗುಲಿದ ಘಟನೆ ನಡೆದಿದೆ. ಬೆಂಕಿ ನಂದಿಸಲು ಅಗ್ನಿಶಾಮಕ ದಳ ಸಿಬ್ಬಂದಿ ಹರಸಾಹಸ ಪಟ್ಟರೂ ಒಂದೆರಡು ಮೇದೆಗಳಿಗೆ ಆವರಿಸಿದ ಬೆಂಕಿಯನ್ನ ಮಾತ್ರ ಆರಿಸುವ ಕಾರ್ಯ ಯಶಸ್ವಿಯಾಗಿದೆ. ಒಟ್ಟಾರೆ ಸುಮಾರು ಎರಡು ಲಕ್ಷ ರೂಪಾಯಿಗೂ ಹೆಚ್ಚು ನಷ್ಟ ಅನುಭವಿಸಿದ್ದು ನೆರವು ನೀಡಬೇಕೆಂದು ರೈತರು ಹೇಳಿದರು. ಇದು ಕೋಲಾರದಿಂದ ಇಮ್ರಾನ್ ಖಾನ್ ರವರ ವರದಿ.
ಅಣ್ಣ, ಇದು ಅದು ಪಾಪಯ್ಯನವ್ರು ಚಂದ್ರಣ್ಣದು, ಆಮೇಲೆ ಚೆನ್ನಪ್ಪನವ್ರದ್ದು. ಇಲ್ಲಿ ನಾಲ್ಕು ಬಾಮಿಗಳು ಸುಟ್ಟೋಗಿರೋದು. ಗೊತ್ತಿಲ್ಲ, ಈ ಕಡೆಯಿಂದ ಬಂದಿರೋದು ಅಂತ ಕೇಳ್ಕೊಂಡು ಗೊತ್ತಿಲ್ಲ.
ಯಾವ್ದು ಅದು? ಸಿಂಹ ಅವ್ರದ್ದು, ಅದು ನಮ್ಮ ಮೇಷ್ಟ್ರದ್ದು, ಇದು ಆ ಕಡೆ ಮಲಸ್ಪಕ್ಕನವ್ರದ್ದು, ಇದು ಕುಳ್ಮನೆ ಅಪ್ಪಂದು. ಅಲ್ಲಿ ನಿಕ್ಕಿರೋದು, ಅಲ್ಲಿ ಕಾಣಿಸೋದೆ ಕಾನಾಗ, ಅಲ್ಲಿ ಕೆಳಗೆ, ಅಲ್ಲಿಂದ ಬಂದಿರೋದು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.